Hemavathi ಕೆನಾಲ್ನ ವಿಚಾರವಾಗಿ ತುಮಕೂರಿನಲ್ಲಿ ಕೆಲವು ದಿನಗಳ ಹಿಂದೆ ನಡೆದಂತ ಹೋರಾಟ ಯಾವ ಸ್ವರೂಪವನ್ನ ಪಡೆದಿತ್ತು ಅನ್ನೋದು ಗೊತ್ತೇ ಇದೆ. ಮೊನ್ನೆ ನಡೆದಂತ ಪ್ರತಿಭಟನೆ ಏನಿದೆ, ಆಗ ಸ್ವಾಮೀಜಿಗಳು ಸೇರಿದಂತೆ ಅನೇಕ ಸಂಘಟನೆಯವರು, ಕನ್ನಡ ಪರ ಹೋರಾಟಗಾರರು, ರೈತರು ಈ ಹೋರಾಟದಲ್ಲಿ ಭಾಗಿಯಾಗಿದ್ರು. ಆದ್ರೆ ಆ ಹೋರಾಟದಲ್ಲಿ ಭಾಗಿಯಾಗಿದ್ದಂತ ಸ್ವಾಮೀಜಿ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಸ್ವಾಮೀಜಿಗಳ ವಿರುದ್ಧ ಕೊಲೆ ಯತ್ನ ಕೇಸ್ ಹಾಕಿದ್ದಾರೆ ಪೊಲೀಸರು. ನಾಲ್ವರು ಸ್ವಾಮೀಜಿಗಳ ವಿರುದ್ಧ ಗುಬ್ಬಿ ಠಾಣೆಯಲ್ಲಿ ಎಫ್ಐಆರ್ ಆಗಿದೆ. ಸ್ವಾಮೀಜಿಗಳ ವಿರುದ್ಧ ಸೇಡ್ ತೀರಿಸಿಕೊಳ್ಳೋದಕ್ಕೆ ಮುಂದಾಯ್ತಾ? ನಾಲ್ವರು ಸ್ವಾಮೀಜಿ ಸೇರಿದಂತೆ ಎಂಟು ಜನರ ವಿರುದ್ಧ ಎಫ್ಐಆರ್ ಆಗಿದೆ. ಹೇಮಾವತಿ ಕೆನಾಲ್ ವಿರೋಧಿಸಿ ಪ್ರತಿಭಟನೆ ನಡೆಸಿದ್ರೆ ಅದು ಕೊಲೆ ಯತ್ನ ಹೇಗಾಯ್ತು? ನೆನ್ನೆ ಎಫ್ಐಆರ್ ನಲ್ಲಿ ಸ್ವಾಮೀಜಿ ಹೆಸರಿಲ್ಲ ಅಂತ ಹೇಳಿದ್ರು ಗೃಹ ಸಚಿವರು. ಎಫ್ಐಆರ್ ನಲ್ಲಿ ಎಂಟು ಜನರ ಪೈಕಿ ನಾಲ್ವರು ಸ್ವಾಮೀಜಿಗಳ ಹೆಸರು ಇದೆ. ಯಾರ್ಯಾರ ವಿರುದ್ಧ ಎಫ್ಐಆರ್ ಆಗಿದೆ ಹಾಗಾದ್ರೆ? ಬಹಳ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗ್ತಾ ಇರೋದು ಪೊಲೀಸರ ಈ ನಡೆ. ಯಾರ್ಯಾರ ವಿರುದ್ಧ ಎಫ್ಐಆರ್ ಆಗಿದೆ? ದೊಡ್ಡಗುಣಿ ಮಠದ ರೇವಣ ಸಿದ್ದೇಶ್ವರ ಸ್ವಾಮೀಜಿ ಎಫ್ಐ ಆರೋಪಿ, ಬೆಳ್ಳಾವಿ ಕಾರದ ಮಠದ ವೀರಬಸವ ಸ್ವಾಮೀಜಿ ಎ ಸಿಕ್ಸ್ ಆರೋಪಿ, ಗೊಲ್ಲಹಳ್ಳಿ ಮಠದ ವಿಭವ ವಿದ್ಯಾಶಂಕರ ಸ್ವಾಮೀಜಿ ಎ ಸೆವೆನ್, ತೇವಡಿಹಳ್ಳಿ ಚನ್ನಬಸವೇಶ್ವರ ಸ್ವಾಮೀಜಿ ಎಂಟನೇ ಆರೋಪಿ. ಸ್ವಾಮೀಜಿಗಳ ವಿರುದ್ಧ ಈ ಪ್ರಕಾರವಾಗಿ ಸೇಡ್ ತೀರಿಸಿಕೊಳ್ಳೋದಕ್ಕೆ ಮುಂದಾಯ್ತಾ ಹಾಗಾದ್ರೆ ಸರ್ಕಾರ? ಈಗ ಸರ್ಕಾರದ ಮೇಲೆ ಇಂಥದ್ದೊಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾವ್ಯಾವ ಸೆಕ್ಷನ್ ಹಾಕಲಾಗಿದೆ, ಯಾರ್ಯಾರ ವಿರುದ್ಧ ಕೇಸ್ ದಾಖಲಾಗಿದೆ? B N S one nought nine ಕೊಲೆ ಯತ್ನ case, B N S one thirty two ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದು, B N S one eighty nine two ಕಾನೂನು ಬಾಹಿರ ಸಭೆ ಸೇರಿದ್ದು, ಗುಂಪು ಗಲಭೆ, ಈ ಎಲ್ಲ ಪ್ರಕರಣಗಳನ್ನ ದಾಖಲಿಸಲಾಗಿದೆ.
ನಾಲ್ಕು ಜನ ಮಠದ ಸ್ವಾಮೀಜಿಗಳ ಮೇಲೂ ಕೂಡ ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ದಾರೆ, ನಮ್ಮ ಮೇಲೂ ಮಾಡಿದ್ದಾರೆ, ನೂರಾರು ರೈತರುಗಳ ಮೇಲೆ ಮಾಡಿದ್ದಾರೆ. ನಾನು ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ನಾನು ಇದನ್ನು ಶಾಸಕಾಂಗ ಸಭೆಯಲ್ಲೂ ಕೂಡ ನಾವು ಏನು ಅಸೆಂಬ್ಲಿ ಪ್ರಾರಂಭ ಆಗುತ್ತೆ, ಅಸೆಂಬ್ಲಿಯಲ್ಲೂ ಕೂಡ ಇದು ತಗೊಳ್ತೇವೆ. ನಾನು ಸಿದ್ದರಾಮಯ್ಯನವರಿಗೆ ವಿನಂತಿ ಮಾಡ್ತೇನೆ, ಈ ಕೂಡಲೇ ಇಲ್ಲಿರುವಂಥ ಹೋಮ್ ಮಿನಿಸ್ಟರ್ಗೂ ಕೂಡ ನಾವು ವಿನಂತಿ ಮಾಡ್ತೇವೆ. ನಾವು ಶಾಂತ ರೀತಿಯಲ್ಲಿ ಹೋರಾಟ ಮಾಡೋದು. ಇಪ್ಪತ್ತು ಸಾವಿರ ಜನ ಬಂದಾಗ ಚಿಕ್ಕ ಪುಟ್ಟ ಅಹಿತಕರ ಘಟನೆ ಆಗುತ್ತೆ, ಅದನ್ನು ನೀವು ಕ್ಷಮಿಸಬೇಕು. ಒಂದು ಆಕ್ರೋಶ ಬಂದಾಗ, ರೈತರಿಗೆ ನೋವಾದಾಗ, ಚಿಕ್ಕ ಪುಟ್ಟ ಘಟನೆ ಆದಾಗ ಆ ಅದನ್ನು ದೊಡ್ಡದು ಮಾಡ್ಕೊಂಡು ರೈತರಿಗೆ ಭಯ ಒಂದು ವಾತಾವರಣ ನಿರ್ಮಿಸುವಂಥದ್ದು ಸಂದರ್ಭ ಆಗಬಾರ್ದು. ರೈತರಿಂದ ಈ ಸರ್ಕಾರ ಬಂದಿರುವಂಥದ್ದು. ಈ ವಿಷಯದಲ್ಲಿ ಕೂಡಲೇ ಎಫ್ ಐ ಆರ್ ಅನ್ನು ರದ್ದು ಮಾಡಬೇಕು. ಮತ್ತು ಈ ರೀತಿಯ ಹೋರಾಟಕ್ಕೆ ತಮ್ಮ ಸಹಕಾರವನ್ನು ಸರ್ಕಾರ ಕೊಡಬೇಕು. ಯೋಜನೆ ಅಂದರೆ ಸಹಕಾರನ ಯೋಜನೆ ನಿಲ್ಲಿಸಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.